ಜೀವನ ಎನ್ನುವುದು ಸೋಲು ಗೆಲುವಿನ ನಡುವಿನ ಆಟ. ಗೆದ್ದವನಿಗೆ ಸೋಲಬಾರದು ಎಂಬ ಭಯವಿದ್ದರೆ ಸೋತವನಿಗೆ ಗೆಲ್ಲಲೇಬೇಕು ಎನ್ನುವ ಛಲವಿರುತ್ತದೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಷ್ಟು ದಿನ ಇಟ್ಟರೂ ಕೆಡದೇ ಇರುವಂತಹ, ಎಷ್ಟು ದಿನ ಆದ್ರೂ ಚೆನ್ನಾಗಿರುವಂತಹ ಮಾವಿನಕಾಯಿ ಗೊಜ್ಜು ಅನ್ನು ಹೇಗೆ ಮಾಡೋದು, ತುಂಬ ಸಿಂಪಲ್ ವೇಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿರುತ್ತೆ, ಬೇಗನೆ ಆಗೋಗುತ್ತೆ ಈ ಒಂದು ಮಾವಿನಕಾಯಿ ಗೊಜ್ಜು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ, ಮಾವಿನಕಾಯಿ ರುಚಿನೇ ಆಗಿರುತ್ತೆ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಮೂರರಿಂದ ನಾಲ್ಕು ಸ್ಪೂನು ಆಯಿಲನ್ನು ಹಾಕಿ, ತದನಂತರ ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಬೇಕು. ಅದು ಚಿಟಪಟ ಅಂತ ಅಂದ ನಂತರ, ಅಂದರೆ ಅದು ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಸೌಂಡ್ ಬರಲಿಕ್ಕೆ ಸ್ಟಾರ್ಟ್ ಆದ ನಂತರ ಕಡಲೆ ಬೀಜವನ್ನು ಹಾಕಬೇಕು. ನೋಡ್ಕೊಂಡು ಕಡಲೆ ಬೀಜ ಹಾಕ್ಬೋದು. ಕೆಲವರಿಗೆ ಕಡಲೆ ಬೀಜ ಇಷ್ಟನೇ ಆಗೋದಿಲ್ಲ, ತಿನ್ನೋದೇ ಇಲ್ಲ ಅಂಥವ್ರು ಹಾಕ್ದೇ ಇದ್ರೂ ನಡೆಯುತ್ತೆ. ಕಡಲೆ ಬೀಜ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕೋಬೋದು, ಅಥವಾ ಆ್ಯಾವ್ರೇಜ್ ಇಷ್ಟಪಡೋರು ಸ್ವಲ್ಪ ಹಾಕೋಬೋದು. ಕಡಲೆ ಬೀಜ ಹಾಕಿ ಸ್ವಲ್ಪ ಹೊತ್ತು ನಂತರ ಒಂದು ಐದಾರು ಸೆಕೆಂಡ್ ನಂತರ ಕಡಲೆಬೇಳೆಯನ್ನು ಹಾಕಬೇಕು. ಎರಡೂ ಸಹ ಬೇಯಬೇಕು, ಎರಡು ಗಟ್ಟಿಗಿರುತ್ತೆ, ಕಡಲೆಬೇಳೆ ಇನ್ನೂ ಗಟ್ಟಿಗಿರುತ್ತೆ. ನೋಡಿಕೊಂಡು ಬೇಯಿಸಬೇಕು. ಒಂದು ಲೈಟ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಎರಡೂ ಸಹ ತುಂಬ ಟೇಸ್ಟ್ ಕೊಡುತ್ತೆ. ಚಿತ್ರಾನ್ನಕ್ಕಾಗಿರ್ಬೋದು, ಉಪ್ಪಿಟ್ಟಿಗಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಎರಡು ಲೈಟ್ ಬ್ರೌನ್ ಬಂದ ನಂತರ ಆನಿಯನ್ನು ಮತ್ತು ಒಣಮೆಣ್ಸಿನ್ಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕೋಬೇಕು. ನಿಮಗೆ ತುಂಬ ನಾನು ಈರುಳ್ಳಿ ಇಷ್ಟಪಡ್ತೀನಿ ಅಂತ ಅಂದರೆ ಜಾಸ್ತಿ ಹಾಕೋಬೋದು. ಒಂದು ಎರಡರಿಂದ ಮೂರು ಮೀಡಿಯಮ್ ಸೈಜ್ ಆನಿಯನ್ನು. ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾ ಇರೋದು, ತುಂಬ ಜಾಸ್ತಿ ಕ್ವಾಂಟಿಟಿ ಅಂದರೆ ಜಾಸ್ತಿ ಹಾಕೋಬೇಕಾಗತ್ತೆ, ಕಡಿಮೆ ಕ್ವಾಂಟಿಟಿ ಅಂದರೆ ಕಡಿಮೆ ಹಾಕೋಬೇಕಾಗತ್ತೆ. ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂತಂದರೆ ಸ್ವಲ್ಪ ಡಾರ್ಕ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಜಾಸ್ತಿ ಆದ ಹಾಕಿದಷ್ಟು ಚಿತ್ರಾನ್ನ ಗೊಜ್ಜಾಗಿರ್ಬೋದು, ಮಾವಿನಕಾಯಿ ತುರಿ ಗೊಜ್ಜಾಗಿರ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಯಮ್ಮಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದ ನಂತರ ಮಾವಿನಕಾಯಿ ತುರಿಯನ್ನು ಹಾಕೋಬೇಕು. ತುರಿದಿಟ್ಕೊಂಡಂತಹ ಮಾವಿನಕಾಯಿ ಇದು ನೋಡಿ, ತುಂಬ ಕಾಯೂ ಆಗಿಲ್ಲ, ಹಣ್ಣು ಆಗಿಲ್ಲ, ಒಂದು ಸ್ವಲ್ಪ ದ್ವಾರಗಾಯಿ ಅಂತಾರಲ್ಲ ಆ ಥರದ್ದು ತುರಿದು ಇಟ್ಕೊಂಡಿರೋದು. ಸ್ವಲ್ಪ ನೋಡಿ, ತುಂಬ ಡ್ರೈ ಡ್ರೈ ಇಲ್ಲ ತುರಿ, ಸ್ವಲ್ಪ ಲಿಕ್ವಿಡ್ ಥರ ಇದೆ. ಈ ಥರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾವಿನಕಾಯಿ ಮತ್ತು ಈರುಳ್ಳಿ ಎರಡು ಕಾಂಬಿನೇಷನ್ ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ.
ಇದು ತುಂಬ ಸಿಂಪಲ್ ವೇ. ಸಿಂಪಲ್ ವೇಲಿ ನಿಮಗೆ ತುಂಬ ರಿಚ್ ಟೇಸ್ಟ್ ಕೊಡುತ್ತೆ. ನಂತರ ಉಪ್ಪನ್ನು ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ರೈಸ್ ಮಿಕ್ಸ್ ಮಾಡ್ಕೋಬೇಕಾದ್ರೆ ನೀವಿನ್ನೂ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪನೇ ಹಾಕ್ಕೊಳ್ಳಿ. ನಂತರ ಅರಿಶಿನ ಪೌಡರು ಅದನ್ನು ಸ್ವಲ್ಪ ಹಾಕೋಬೇಕು. ಅರಿಶಿನ ಪೌಡರ್ ಹಾಕ್ಕೊಂಡ್ರೇ ನಿಮಗೆ ಚಿತ್ರಾನ್ನ ಕಲರ್ಫುಲ್ಲಾಗಿರುತ್ತೆ, ಎಲ್ಲೋ ಥರ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಟೇಸ್ಟು ಸಹ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಉಪ್ಪು ಮತ್ತು ಅರಿಶಿನ ಹೊಂದ್ಕೊಳ್ಳೋವರೆಗೂ ಒಂದು ಸ್ವಲ್ಪ ಹೊತ್ತು, ಒಂದು ಟೂ ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ಈ ಒಂದು ಮಾವಿನಕಾಯಿ ಗೊಜ್ಜು ರೆಡಿ ಆಗುತ್ತೆ. ಲಾಸ್ಟಲ್ಲಿ ಫೈನಲ್ ಟಚ್ ಥರ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಆಪ್ಷನಲ್ಲು, ನೀವು ಆ್ಯಡ್ ಮಾಡೋದಾದರೆ ಆ್ಯಡ್ ಮಾಡ್ಕೋಬೋದು, ಬಟ್ ಇಲ್ಲ ಅಂತಂದ್ರೂ ಚೆನ್ನಾಗಿರುತ್ತೆ. ಅದು ಆಪ್ಷನಲ್ ಅಂತ, ಅಡಿಷ್ನಲ್ ಅಂತ ಹೇಳ್ಬೋದು. ನೋಡಿ, ಮಾವಿನಕಾಯಿ ಗೊಜ್ಜು ಸವಿಯಲು ಸಿದ್ಧ. ಎಷ್ಟು ದಿನ ಆದರೂ ನೀವು ಹಾ ಇದನ್ನು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಕಾಯಿನ ಹಾಕ್ಕೊಂಡ್ರೆ ನಿಮಗೆ ಸ್ಮೆಲ್ ಬಂದುಬಿಡುತ್ತೆ, ಬಟ್ ವಿತೌಟ್ ಕಾಯಿ ಅಥವಾ ವಿತೌಟ್ ಕೊಕೊನಟ್ಟು ನೀವು ಇದನ್ನು ಜಾಸ್ತಿ ಕ್ವಾಂಟಿಟೀಲಿ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನನಾದರೂ ಇರುತ್ತೆ, ನೀವು ಮಾಡ್ಕೊಂಡು ತಿನ್ಕೋಬೋದು. ಏನು ಎಮರ್ಜೆನ್ಸಿ ಎಲ್ಲಾದರೂ ಹೋಗುವಾಗ, ಟ್ರಾವೆಲ್ ಮಾಡುವಾಗ ಅಥವಾ ಎಮರ್ಜೆನ್ಸಿ ಟೈಮಲ್ಲಿ ತುಂಬ ಉಪಯೋಗ ಆಗುತ್ತೆ. ರೈಸ್ ಮಾಡಿಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಥರನೇ ಇರುತ್ತೆ. ಸೊ ಈ ಥರ ಬಿಸಿ ಬಿಸಿ ಅನ್ನಕ್ಕೆ ಗೊಜ್ಜನ್ನ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿದ್ರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ. ವಾರದಲ್ಲಿ ಒಂದು ಎರಡು ದಿನನಾದರೂ ಮಿನಿಮಮ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ನಾರ್ಮಲಿ ಈಗ ಎಲ್ಲ ತರಕಾರಿ ಹಣ್ಣುಗಳು ಎಲ್ಲ ಸೀಸನಲ್ಲೂ ಸಿಗೋ ಅಂಥ ಒಂದು ಟೆಕ್ನಾಲಜಿ ಬಂದಿದೆ ಅಂತ ಅಂದರೆ ಮಾಲ್ಗಳಲ್ಲೆಲ್ಲ ಸಿಗುತ್ತೆ. ಸೊ ನೀವು ಅದನ್ನು ತರಿಸ್ಕೊಂಡು ಮಾಡ್ಕೋಬೋದು ಮಾವಿನಕಾಯಿ ಗೊಜ್ಜನ್ನು. ಲೆಮನ್ ರೈಸು, ಟೊಮೊಟೊ ಚಿತ್ರಾನ್ನ ಎಲ್ಲ ನಾರ್ಮಲಿ ಮಾಡ್ಕೊಳ್ತಾನೆ ಇರ್ತೀರ, ಬಟ್ ಮಾವಿನಕಾಯಿ ಚಿತ್ರಾನ್ನ ನಿಮಗೆ ಸ್ಪೆಷಲ್ ಟೇಸ್ಟನ್ನು ಕೊಡುತ್ತೆ. ಸೊ ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ರೆಸಿಪೀಸ್ ಮಾಡೋದಕ್ಕೆ ನನಗೂ ಇನ್ಸ್ಪಿರೇಷನ್ ಆಗುತ್ತೆ. ನನ್ನ ಚಾನಲನ್ನು ಬೆಳೆಸಿ, ಹರಸಿ, ಹಾರೈಸಿ. ಸದಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನನ್ನು ಹೀಗೆ ಹರಸಿ ಹಾರೈಸಿ. ನಿಮ್ಮೆಲ್ರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.